ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ ವಿಜನ್ ಕನ್ನಡ, ನಾನು ನಿಮ್ಮ ವಿಜನ್ ಕನ್ನಡಿಗ. ಈ ವಿಡಿಯೋದಾಗ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾರ್ಮಲ್ಲು ಈ ರೈತರು ಯಾವುದೇ ಒಂದು ವೆಂಚೂರಿ ಇಲ್ದಿರ, ಅದಾದಮೇಲೆ ಯಾವುದೇ ಒಂದು ಏನಪ್ಪ ಅಂದರೆ ಈ ಮೋಟ್ರು ಯಾವುದೇ ಒಂದು ಸಹಾಯ ಇಲ್ದಿರ ಯಾವ ಥರ ಒಂದು ಬೇಸಾಯಗಳನ್ನ ಬಿಡಬೇಕು. ಇವಾಗ ಆಲ್ರೆಡಿ ಒಂದು ತೋಟ ಮಾಮೂಲಿ ಕಂಬಳಿ ಸೊಪ್ಪು, ಹಿಪ್ಪನೇರಳೆ ಸೊಪ್ಪು ಇರ್ತೈತೆ, ಬೇರೆ ಒಂದು ತೋಟಗಳಿರ್ತವೆ, ಅದಕ್ಕೆ ವೆಂಚೂರಿ ಬೇಕಾಗಿರಲ್ಲ, ಸೊ ಹಾಕಿರಲ್ಲ, ಹಳೆ ತೋಟಗಳಿರ್ತವೆ. ಅದಕ್ಕೆ ಹೊಸ್ದಾಗಿ ಇವಾಗೆಲ್ಲ ಫಸ್ಟು ಒಂದು ನಾಟಿ ಮಾಡಾಕಿರ್ತಾರೆ ಯಾವುದೋ ಒಂದು ಬೆಳೆನ, ಬಟ್ ವೆಂಚೂರಿ ಹಾಕಿರಲ್ಲ. ಅರ್ಜೆಂಟ್ ಅರ್ಜೆಂಟ್ ಅದನ್ನೆಲ್ಲ ಅಗದು ಹಾಕೋದಕ್ಕೂ ಆಗಲ್ಲ. ಬಟ್ ಅಟ್ ಎ ಟೈಮ್ ಒಂದು ಬೇಸಾಯಗಳು ಬಿಡಬೇಕು ಅಂದರೆ ಯಾವ ಥರ ಒಂದು ಬೇಸಾಯ ಬಿಡ್ಬೋದು ಅಂತ ನಾನು ಈ ವಿಡಿಯೋದಾಗ ಹೇಳ್ತೀನಿ. ಸೊ ಅದನ್ನು ಹೇಳೋದಕ್ಕಿಂತ ಮುಂಚೆ ಇನ್ನೂ ವಿಜನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವಿಜನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ, ಹಂಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಸೊ ಲೈಕ್ ಹೊಡೆದ್ರಾ? ಸೊ ನೆಕ್ಸ್ಟು ವೀಡಿಯೋಕ್ಕೆ ಹೋಗೋಣ ಬನ್ನಿ. ಸೊ ನಾನು ಆಲ್ರೆಡಿ ಹೇಳ್ದಂಗೆ ನೀರು ಓಡ್ತಾವೆ ತೋಟಕ್ಕೆ. ಕ್ರಿಸಾಂತಮಮ್ ಉಣಿದ್ದೀನಿ ಅಂತ ಹೇಳಿದ್ನಿ, ಕ್ರಿಸಾಂತಮಮ್ಕ ನೀರು ರನ್ನಿಂಗ್ ಆಗವೆ. ಸೊ ನಾವಿಲ್ಲಿ ಬೋರು ಇಲ್ಲಿ ಹಾಕ್ಸಿರೋ ಕಾರಣ, ನಾರ್ಮಲ್ ಆಗಿ ಬೋರ್ ಇಲ್ಲಿ ಹಾಕ್ಸಿರೋ ಕಾರಣ ಈ ಧೂಳೆಲ್ಲ ಜಾಸ್ತಿ ಕವರ್ ಆಗಿದೆ. ಯಾರಾದರೂ ನೋಡಪ್ಪ ಸೊಂಪು ಎಷ್ಟು ಕ್ಲೀನಾಗಿ ಇಟ್ಕೊಂಡವನೆ ಅಂತ ಏನಾದರೂ ಅನ್ಕೊಂತೀರ, ಅಷ್ಟು ವರ್ಸ್ಟಾಗೈತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನೂ ಬೋರ್ವೆಲ್ ಹಾಕ್ಸಿ ಇನ್ನೂ ಒಂದು 5-6 ದಿನ ಆಗೈತೆ ಅಷ್ಟೇ. ಅದನ್ನು ಕ್ಲೀನ್ ಮಾಡೋಕ್ಕೆ ಜಾಸ್ತಿ ನೀರು ಬೇಕಾಗಿರೋದ್ರಿಂದ ಅದ್ರ ತಂಟೆಕ್ಕೇನು ಹೋಗಿಲ್ಲ. ಸೊ ಇಲ್ಲಿರೋ ಕಾರಣ, ಇಲ್ಲಿ ಬೋರ್ ಹಾಕ್ಸಿರೋ ಕಾರಣ ನೀವು ನೋಡ್ತಾ ಇರ್ಬೋದು, ಪೈಪುಗಳು ಅದ್ರ ಕೆಳಗಡೆನೇ ಇದ್ವು. ಪೈಪುಗಳು ಅದ್ರ ಕೆಳಗಡೆನೇ ಇದ್ದಿದ್ದ ಕಾರಣ ಬೋರ್ ಹಾಕ್ಸಿದ್ದಾದ್ಮೇಲೆ ಆ ಪೈಪುಗಳ ಮೇಲೇ ಡ್ರಿಲ್ಲಿಂಗ್ ಆಗೈತೆ. ಸೊ ಆ ಡ್ರಿಲ್ಲಿಂಗ್ ಆದಾಗ ಪೂರ್ತಿ ಆ ಪೈಪುಗಳೆಲ್ಲ ಒಡೆದೋಗಿ ಇದಾಗಿತ್ತು. ಸೊ ನಾನು ಮೊದಲು ಆಲ್ರೆಡಿ ನಾನು ವೆಂಚೂರಿ ಮೋಟ್ರ್ ಸಿಸ್ಟಮ್ಮು ಎಲ್ಲ ಮಾಡಿದ್ದೆ. ವೆಂಚೂರಿ ಕರೆಕ್ಟಾಗಿ ಇಲ್ಲಿ ಇಕ್ಕಿದ್ದಿದ್ದ ಕಾರಣ ನಾನು ಇಲ್ಲಿ ಇಕ್ಕಿದ್ದಿದ್ದ ಕಾರಣ ವೆಂಚೂರಿ ಸಿಸ್ಟಮ್ನ ಸೊ ಅದೆಲ್ಲ ಮುಚ್ಚೋಗಿರೋದಕ್ಕೆ ಇವಾಗೇನು ಮಾಡೋದಕ್ಕಾಗಲ್ಲ. ಅರ್ಜೆಂಟು ನಾನು ಬೇಸಾಯಗಳು ಬಿಡಲೇಬೇಕು. ಯಾಕಂದರೆ ಅದು ಬೆಳೆಯೋ ಹೂ ಗಿಡ ಬೆಳೆಯೋ ಟೈಮಲ್ಲಿ ನೀರು ಬಿಡಬೇಕೇ ಹೊರತು ಯಾವಾಗೋ ಬೆಳೆದು ಬೇಸಾಯ ಎಲ್ಲ ಬಿಡದಿರ ಸುಮ್ಮನೆ ಬೆಳೆದು ಕಡಿಮೆ ಮೊಗ್ಗುಗಳು ಬಂದಾಗ ಏನೂ ಮಾಡೋದಕ್ಕಾಗಲ್ಲ. ಸೊ ಆದ್ದರಿಂದ ಇವಾಗೆ ಬೇಸಾಯಗಳು ಬಿಡಬೇಕಾಗಿರೋ ಕಾರಣ ನಾನು ನೋಡ್ಬೋದು, ನಾನು ಆಲ್ರೆಡಿ ಈ ಕಡೆಗೆ ತಿರುಗಿಸಿದ್ದು ಪೈಪ್ನ ಈ ಕಡೆಗೆ ಮೋಟ್ರ್ ತಿರುಗಿಸಿ ಟೆಂಪ್ರವರಿಯಾಗಿ ಕನೆಕ್ಷನ್ ಹಾಕಿದ್ದೀನಿ. ಟೆಂಪ್ರವರಿಯಾಗಿ ಕನೆಕ್ಷನ್ ಹಾಕಿ ನೆಕ್ಸ್ಟು ತೋರಿಸ್ತೀನಿ ಯಾವ ಥರ ಒಂದು ಬೇಸಾಯನ ಬಿಡೋದಕ್ಕೆ ರೆಡಿ ಮಾಡಿದ್ದೀನಿ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಮೊದಲು ಫಸ್ಟು ಇದಕ್ಕೆ ಮಾರಿಗೋಲ್ಡ್ ಬೆಳೆ ಇಟ್ಟಿದ್ನೆ. ಸೊ ಇದರಲ್ಲೇ ಬೋರ್ವೆಲ್ ಹಾಕ್ಸ್ಬೇಕಾಗಿದ್ದ ಕಾರಣ ಇಲ್ಲಿ ಇದು ಏನಾಯಿತು, ಬೋರ್ವೆಲ್ಲು ಏನು ನೀರು ಬಂದ್ವಾ ನೀರು ಬಂದಿಲ್ವಾ, ಎಷ್ಟಡಿ ಡ್ರಿಲ್ ಆಗೈತೆ ಅನ್ನೋದನ್ನು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡಿ ಹೇಳ್ತೀನಿ. ಅದಾದಮೇಲೆ ಇವಾಗ ಯಾವ ಥರ ಬಿಡೋದು ಅಂತ ಹೇಳೋದಾದರೆ, ಫಸ್ಟು ಈ ಥರ ಒಂದು ಬೇಸಾಯ ಬಿಡಬೇಕು ಅಂದರೆ ನೀವು ಮಾಮೂಲಿ ಪ್ರತಿಯೊಬ್ಬ ಕೃಷಿಕನು ರೈತನ ಮನೆಯಲ್ಲೂ ಇದ್ದೇ ಇರ್ತೈತೆ ಬೆನ್ಕಾಕೊಂಡು ಸ್ಪ್ರೇ ಮಾಡೋ ಅಂಥ ಬ್ಯಾಟ್ರಿ ಪಂಪು. ಅದ್ರ ಸಹಾಯದಿಂದ ಯಾವ ಥರ ಒಂದು ಏನು ಬೇಸಾಯನ ಯಾವ ಥರ ಬಿಡ್ಬೋದು ಅಂತ ಹೇಳ್ತೀನಿ ಬನ್ನಿ. ಸೊ ಇದು ಯಾವ ಥರ ಅಪ್ಪ ಕನೆಕ್ಷನ್ ಹಾಕೋದು ಯಾವ ಥರ ಅಂದರೆ, ಡೈರೆಕ್ಟ್ ಈ ಮೇನ್ ಪೈಪ್ಲೈನ್ ಇರುತ್ತೆ ಅಲ್ಲ, ಆ ಮೇನ್ ಪೈಪ್ಲೈನ್ಕ ನೀವು ಎಲ್ಲಾದರೂ ಆಗ್ಬೋದು. ನಿಮ್ಮ ಬೆಳೆ ಮಾಮೂಲಿ ಒಂದು ಚಿಕ್ಕದಾಗಿ ಇಕ್ಕಿದ್ರು ಅದಕ್ಕೂ ಈ ಸೆಟಪ್ ಆಗ್ತೈತೆ. ಇಲ್ಲ ಜಾಸ್ತಿ ಇದ್ದರೆ ವೆಂಚೂರಿ ಮುಖಾಂತರ ಬಿಡ್ಬೋದು. ಆದರೆ ಚಿಕ್ಕ ಚಿಕ್ಕದಾಗಿ ಒಂದು 2 ಕುಂಟೆ 3 ಕುಂಟೆ ಇರೋ ಅಂಥ ಬೆಳೆಗಳ್ಕ ವೆಂಚೂರಿ ಮುಖಾಂತರ ಹೋಗಲ್ಲ ಬೇಸಾಯಗಳು. ಸೊ ಅದರಿಂದ ಈ ಥರ ಮಾಡ್ಕೊಳ್ಬೋದು. ಡೈರೆಕ್ಟ್ ಮೇನ್ ಪೈಪ್ಲೈನ್ಕ ಈ ಥರ ಕನೆಕ್ಷನ್ ಹಾಕ್ಕೊಂಡು ಡ್ರಿಪ್ ಯಾವ ಥರ ಕನೆಕ್ಷನ್ ಹಾಕ್ತೀವೋ ಅದೇ ಥರ ಕನೆಕ್ಷನ್ ಹಾಕ್ಕೊಂಡು ಅದಕ್ಕೊಂದು ಗೇಟ್ ವಾಲ್ ಇಡಬೇಕು. ರಿಟರ್ನ್ ನೀರು ನೀವು ಇದನ್ನು ಯೂಸ್ ಮಾಡದೇ ಇದ್ದಾಗ ಈ ಗೇಟ್ ವಾಲನ್ನು ಆಫ್ ಮಾಡಿದ್ರೆ ಸಾಕು, ನೀರು ರಿಟರ್ನ್ ಬರಲ್ಲ. ಅಕಸ್ಮಾತ್ ನೀವೇಂದ್ರಲ್ಲಾದರೂ ಒಂದು ಡ್ರಮ್ಗೆ ನೀರು ಬಿಟ್ಕೊಳ್ಬೇಕಂದ್ರೂ ಸಹ ಇದರಲ್ಲೇ ಬಿಟ್ಕೊಳ್ಬೋದು. ಅದಾದಮೇಲೆ ನೆಕ್ಸ್ಟು ನಾವು ಮಾಮೂಲಿ ಸ್ಪ್ರೇ ಮಾಡೋದಕ್ಕೆ ಈ ವೈರ್ ಕೊಡ್ತಾರೆ. ಈ ವೈರ್ನೇ ಹಳೇದಿದ್ದರೆ ಹಳೇದನ್ನು ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹೊಸದಾದರೆ ತಗೊಂಡು ಬಂದು ಒಂದು ರೆಡಿ ಮಾಡಿ. ನನ್ನ ಹತ್ರ ಹಳೇದಿತ್ತು, ನಾನು ಹಳೇದೇ ಹಾಕಿದ್ದೀನಿ ಆಲ್ರೆಡಿ. ಒಂದು ಡ್ಯಾಮೇಜ್ ಆಗಿತ್ತು, ಡ್ಯಾಮೇಜ್ ಆಗಿರೋವಂಥ ವೈರ್ನೇ ವೇಸ್ಟ್ ಮಾಡೋದು ಬೇಡ ಅಂತ. 1 ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಇಲ್ಲ, ಇದು ಹಳೆ ಎಲ್ಲ ಹಳೆ ಐಟಮಲ್ಲೇ ಮಾಡ್ಬೋದು. ಸೊ ಈ ಥರ ಎಲ್ಲ ಹಾಕಿ ನಾವು ಡೈರೆಕ್ಟು ಇಲ್ಲಿ ಒಂದು ಈ ಪೈಪ್ಗೆ ಸೇರೋ ಥರ ಒಂದು ಬಿಸಿ ಮಾಡಿ ಕನೆಕ್ಷನ್ ಹಾಕಿದ್ರೆ ಸಾಕು. ಇದರಿಂದ ನಾವು ಕರೆಕ್ಟಾಗಿ 12 mm ಅದು ಕನೆಕ್ಟ್ರ್ ಎತ್ಕೊಂಡು ಇದಕ್ಕೆ ಕನೆಕ್ಷನ್ ಹಾಕಿ ಮಾಡಿದ್ರೆ 1 ರೂಪಾಯಿ ಕೂಡ ಖರ್ಚಿಲ್ದಿರ ಬೇಸಾಯ ಬಿಡ್ಬೋದು ತೋಟಕ್ಕೆ. ಸೊ ಈ ಥರ ಮಾಡಿಕೊಂಡ್ರೆ ರೈತ್ರಕ್ಕೆ ಕಾಸ್ಟ್ ಸೇವಿಂಗ್ ಆತೈತೆ. ಸೊ ಒಂದೇ ಕ್ಲೀನಾಗಿ ಯೂನಿಫಾರ್ಮಾಗಿ ಬೇಸಾಯನೂ ಬಿಡ್ಬೋದು. ಬೇಸಾಯ ಯಾವುದೇ ಆಗಲಿ, ವಾಟರ್ ಸೊಲ್ಯೂಬಲ್ಲು ಏನೇ ಆಗಲಿ ಬಿಡ್ಬೋದು. ಸೊ ಈ ಥರ ರೈತರು ಎಲ್ಲರೂ ಅಷ್ಟೇ ಇದನ್ನು ಉಪಯೋಗ ಪಡಿಸ್ಕೊಳ್ಬೇಕು. ಸೊ ನೋಡಿದ್ರಲ್ಲ, ಇದಾಗಿತ್ತು. ಈ ಥರ ಬಿಟ್ಕೊಂಡ್ರೆ ರೈತ್ರಕ್ಕೆ ಕಾಸ್ಟ್ ಸೇವಿಂಗು ಆತೈತೆ. ಆದಷ್ಟು ನೀವು ಬೇಕು ಅಂದಾಗ ಪಟ್ಟಂತ ಫಾಸ್ಟಾಗಿ ನಾವು ಬೇಸಾಯನೂ ಬಿಟ್ಕೊಳ್ಬೋದು. ಸೊ ಇದಾಗಿತ್ತು ಈ ವಿಡಿಯೋದಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೂ ಶೇರ್ ಮಾಡಿರಿ. ಹಂಗೆ ಈ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.